ನನಗೆ ಆಶ್ಚರ್ಯ ಆಗ್ತಾ ಇದೆ, ಅವರವರನ್ನೇ ನೋಡ್ಕೊಳ್ಳೋದು ಕಷ್ಟ ಅಂತಲ್ಲಿ ನಿಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದು ಆತಿಥ್ಯ ಆತಿಥ್ಯ ಅಲ್ಲ, ಮನೆ ಮೆಂಬರ್ ಆಗಿ ನೋಡ್ಕೊಳ್ಳೋದು.
ಮೊನ್ನೆ ಹೇಳ್ತಾ ಇದ್ದಾರೆ, ಇದೆಲ್ಲ ನೋಡಿ ಯಾರ್ಯಾರೋ ಬರ್ತಾರೆ ಕರ್ಕೊಂಡು ಹೋಗ್ತೀನಿ ಅಂತೆಲ್ಲ ಹೇಳ್ತಾರಲ್ಲ ಅಂದ್ಬಿಟ್ಟು, ನೀವು ಇಲ್ಲೇ ಇರಿ. ಅವರು ನನ್ನ ಸಲುವಾಗಿ ಅವರು ಆಫೀಸ್ ವರ್ಕ್ ಎಲ್ಲ ನೋಡ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಅವರೆಲ್ಲ ನನಗೋಸ್ಕರ ತುಂಬಾ ಅಡ್ಜಸ್ಟ್ ಮಾಡ್ಕೊಂಡು ನನ್ನನ್ನು ಇಲ್ಲಿ ಇರಿಸ್ಕೊಂಡಿದ್ದಾರೆ.
ಅದೇನೋ ಒಂದು ಬೆಕ್ಕಿನ ಸಂಬಂಧ ಅಂತ ಅನ್ಸುತ್ತಪ್ಪ, ಏನದು?
ಅವ್ರು ಎಸ್ ಎಸ್, ನನ್ನ ಹತ್ರ ಎರಡು ಇಬ್ರು ಕೆಳಗಡೆನೆ ಇದ್ದಾರೆ. ನಾನು ಸಾಕ್ತಾ ಇದ್ದೆ. ಆ ಗಂಡು ಮರಿನ ಇವ್ರು ತಂದು ಕೊಟ್ರು. ನಾನು ಇಲ್ಲಿ ಬರ್ಬೇಕಾದ್ರೆ ಯಾರ ಹತ್ರ ಬಿಟ್ಟು ಬರೋದು? ಅವಾಗ ನಾನು ಇವ್ರಿಗೆ ಹೇಳಿದೆ, ಅವ್ರನ್ನ ಎಲ್ಲಿ ನಾನು I don't like to leave them like that and come you ನಾನು ಕರ್ಕೊಂಡು ಹೋಗ್ತೀನಮ್ಮ ಅಂತ ಹೇಳಿ ಇವರು ಅವರಿಬ್ಬರನ್ನು ಕರ್ಕೊಂಡು ಬಂದ್ಬಿಟ್ರು ಇಲ್ಲಿ.
ನನಗೆ ಆಶ್ಚರ್ಯ ಆಗ್ತಾ ಇದೆ, ಅವರವರನ್ನೇ ನೋಡ್ಕೊಳ್ಳೋದು ಕಷ್ಟ ಅಂತಲ್ಲಿ ನಿಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದು ಆತಿಥ್ಯ ಆತಿಥ್ಯ ಅಲ್ಲ, ಮನೆ ಮೆಂಬರ್ ಆಗಿ ನೋಡ್ಕೊಳ್ಳೋದು.
ಹೌದು,
ಅತಿಥಿ ಅಲ್ಲ ಅಲ್ವಾ?
ಹಾ, ಅವ್ರ ಮಗ ಮೊನ್ನೆ ಹೇಳ್ತಾ ಇದ್ದಾರೆ, ಇದೆಲ್ಲ ನೋಡಿ ಯಾರ್ಯಾರೋ ಬರ್ತಾರೆ ಕರ್ಕೊಂಡು ಹೋಗ್ತೀನಿ ಅಂತೆಲ್ಲ ಹೇಳ್ತಾರಲ್ಲ ಅಂದ್ಬಿಟ್ಟು, ನೀವು ಇಲ್ಲೇ ಇರಿ.
ಇಂಥವ್ರು ಇರ್ತಾರ?
ಅವರು ಪಾಪ ನನ್ನ ಸಲುವಾಗಿ ಅವರು ಕೆಳಗಡೆ ರೂಮ್ ಇದೆ ಅಲ್ಲಿ ಹೋಗಿ ಅವ್ರಿಗೇನೋ ಅವರು ಆಫೀಸ್ ವರ್ಕ್ ಎಲ್ಲ ನೋಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದಾರೆ. ಸೊ ಹಾಗೆ ಅವರೆಲ್ಲ ನನಗೋಸ್ಕರ ತುಂಬ ಅಡ್ಜಸ್ಟ್ ಮಾಡಿಕೊಂಡು ನನ್ನನ್ನು ಇಲ್ಲಿ ಇರಿಸ್ಕೊಂಡಿದ್ದಾರೆ.
ಸೊ ಒಂದು ಆ ಕಹಿ ವಾತಾವರಣ ಎಲ್ಲ ಕಳೆದು ಈಗ
ಹಾ, ಎಲ್ಲ ಕಳೆದು ನಾವು ಇವಾಗ ಇವರು ನನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ಹ್ಮ್ ಹ್ಮ್
ಇವರು ನನ್ನ ಹಾಗೇನೆ ಗಂಡು ಬೀರಿ,
ಹ್ಮ್ ಓಕೆ
ಅವ್ರ ಮುಂದೆ ಯಾರು ನಿಲ್ಲೋ ಹಾಗಿಲ್ಲ.
ಅಲ್ವಾ?
So I am safe.
S, ಒಂದು ಒಳ್ಳೆ ಜಾಗಕ್ಕೆ ಬಂದು ನಿಂತಿದ್ದೀರಿ. ಬೇರೆ ಫೈನಾನ್ಷಿಯಲ್ ಹೆಲ್ಪ್ ಮಾಡಿದವರು ಒಂದಷ್ಟು ಜನ ಇಲ್ವಾ ಸಿನಿಮಾ ಇಂಡಸ್ಟ್ರಿಯಲ್ಲಿ?
Darshan he sent me. ನನಗೆ ನಾನು ರೂಮ್ ಮನೆ ಬಿಟ್ಟು ಬರಬೇಕಾದ್ರೇನೆ ಅವ್ರ ಬ್ರದರ್ ಹತ್ರ 50,000 ರುಪೀಸ್ ಕೊಟ್ಟು ಅಮ್ಮ ಕೊಟ್ಬಿಟ್ಟು ನಾನು ಕೊಟ್ಟೆ.
ದಿನಕರ್.
ಹಾಂ, ನಾನು ಹೇಳಿದೆ, ಅಯ್ಯೋ ಇದು ಇಲ್ಲಲ್ಲ, my brother said to give it you, please take it madam. ನನಗೆ ಆಶ್ಚರ್ಯ ಆಯಿತು, ಇದು ಏನಪ್ಪ ಇದು, ನನಗೆ ಏನಿಲ್ಲ, ಯಾರೂ ಇಲ್ಲನಾ?
ಅಲ್ಲ, ನಿಮ್ಮ ಸಂಪರ್ಕ ಹೇಗೆ? ದರ್ಶನ್ ಸಿನಿಮಾದಲ್ಲಿ ಮಾಡಿದ್ದೀರಾ ನೀವು?
ಇಲ್ಲ.
ಇಲ್ಲ.
See, Darshan himself was in problem.
ಹೌದು, ದೊಡ್ಡ ಪ್ರಾಬ್ಲಮ್.
ಹೌದಾ? ಆ್ಯಂಡ್ ನಾನು ದೇವರ ಹತ್ರ Darshan ಇಂಥ ಆಸಾಮಿ ಅಲ್ಲ. A man who is very loving towards animals and birds and ಇದು ವಾತಾವರಣಕ್ಕೆಲ್ಲ ಅಂಥವ್ರು ಅವರು. He cannot be such a bad man as you think. So Darshan is not like that ಅಂತ ನಾನು ಆ ಥರ ನಾನು ಇದು ಮಾಡಿಕೊಂಡು ನನ್ನ ಪ್ರೇಯರಲ್ಲಿ I used to pray for Darshan. He didn't know about it. And ಅವರು ಹೇಳಿ ಅವ್ರ ಬ್ರದರ್ ನನಗೆ.
ಅಲ್ಲ, ಅವ್ರಿಗೆ ಹೇಗೆ ಮುಟ್ತು ಸುದ್ದಿ ನೀವು ತೊಂದರೆಯಲ್ಲಿದ್ದೀರಿ ಅಂತ?
ಇಲ್ಲ, ತೊಂದರೆಯಲ್ಲಿ ಇದ್ದೀನಿ ಎಲ್ಲರಿಗ ಆ ಕಲಾ ಮಾಧ್ಯಮ ಮುಖಾಂತರ.
ಓಕೆ ಓಕೆ ಹಾಂ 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 ಹಾಂ
ಅವರ ವಿಡಿಯೋ ನೋಡಿ.
ಸೊ ಅವ್ರು ಅದನ್ನು ತಗೊಂಡು ಬಂದು ಕೊಟ್ಟರು. ಸರಿ, ಹೀಗೆ I think, I mean, without my knowledge, many people, they have got soft corner for me.
ನೀವು ಆ ಪ್ರಾಣಿ ಪಕ್ಷಿ ಅಂತೇಳಿ ಹೇಳಿದ್ರಲ್ಲ, ಅವರ ಮನೆ ಇದೆಯಲ್ಲ RR ನಗರದಲ್ಲಿ, ಅಲ್ಲಿಗೆ ನಾನು ಹೋದಾಗ ಇಡೀ ಪಕ್ಷಿಗಳಿಗೆ ಇಲ್ಲಿ ಇಲ್ಲಿ ಪ್ರಾಣಿಗಳೆಲ್ಲ ಓಡಾಡ್ತಾ ಇಲ್ವಾ, ಅದೇ ಥರ ಅಲ್ಲಿ ಪಕ್ಷಿ ಪ್ರಾಣಿಗಳು ಓಡಾಡ್ತಾ ಇತ್ತು. ಅಂದ್ರೆ ನೀವು ಹೇಳಿದ್ದು ಅಂಥ ಒಂದು ವ್ಯಕ್ತಿ ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಸಾಧ್ಯವೇ ಇಲ್ಲ. ಅದನ್ನ ನಾನು ಯಾವಾಗಲೂ ಹೇಳ್ತಾ ಇದ್ದೆ. In my prayers I used to pray for him. He such a nice man. ಅದು ಯಾಕೆ ನಿನ್ನ ಆಟಕ್ಕೆ ಯಾರು ಸಿಗ್ಲೇ ಇಲ್ವಾ? ಬಿಡು, ದೇವ್ರನ್ನೇ ನಾನು ಇದು ಮಾಡ್ಕೊಳ್ತಾ ಇದ್ದೆ, ಪಾಪ, what a nice person ಅಂತ. ಆಮೇಲೆನೆ through his brother he sent that money.
Okay
Before that itself I used to
50,000 ಕೊಟ್ಟರು. ಆಮೇಲೆ ಕೊಡ್ತಾ ಬಂದ್ರ?
ಇಲ್ಲ ಇಲ್ಲ, ನಾನು
ಡೈರೆಕ್ಟ್ ಆಶ್ರಮಕ್ಕೆ ಕೊಡ್ತಾ ಇದ್ರು.
ಆಮೇಲೆ ಆಶ್ರಮದವರು, I think they were taking that money, ಇಲ್ಲಮ್ಮ?
ಆಶ್ರಮಕ್ಕೆ ಡೈರೆಕ್ಟ್ ಕಮಿಟ್ ಆಗಿತ್ತು.
Okay.
ಮತ್ತು ಅಲ್ಲಿ ಪೇ ಮಾಡಿ.
ಆಮೇಲೆ ಅಲ್ಲಿಗೆ ಪೇಮೆಂಟ್ ಮಾಡ್ತಾ ಇದ್ರು. ಹಾಗೆ ಮಾಡಿದರೆ ಅವ್ರೇನು ನನಗೋಸ್ಕರ ಇದು ಸ್ಪೆಷಲ್ ಆಗಿ ಏನು ಇದು ತಗೊಂಡಿರ್ಲಿಲ್ಲ. ಏನು ಕೊಡ್ತಾ ಇದ್ದಾರಲ್ಲ ಊಟಕ್ಕೆ.
ಅಲ್ಲಿ ಹೋದ ಟೈಮಿಗೆ ನಿಮಗೆ ತುಂಬಾ ಪ್ರಚಾರ ಸಿಕ್ತಲ್ಲ. ಆ ಜಾಗಕ್ಕೆ ಹೋದ್ಮೇಲೆ ಶೈಲೇಶ್ರೀ ಅಂದ್ರೆ ಜಗತ್ತಿಗೆ ಗೊತ್ತಾಗ್ಬಿಡುತ್ತೆ. ಇನ್ನೂ ಪ್ರಚಾರಕ್ಕೆ ಬಂದ್ರಿ. ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಯಾರು ಗೊತ್ತಿರ್ಲಿಲ್ಲ.
ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು.
ಅದೇನೆ ಅದು ಅವರು they made a big publicity about it. ಹೇಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಕೆಲವೊಂದೆಲ್ಲ ನನಗೆ ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡ್ತದೆ ಹೇಗೆ ಏನು ಅಂತ. ಅದು ಕಾರಣಗಳಿಲ್ಲ. ಇದು ಅಷ್ಟೇ. ಅಂದರೆ ನನಗೆ ತುಂಬ ಆತ್ಮೀಯರಾಗಿರಬೇಕು. ಅವ್ರು ಎಲ್ಲಿರ್ತಾರೆ, ಏನು ಮಾಡ್ತಾ ಇದ್ದಾರೆ, ಇದೆಲ್ಲ ಡೀಟೇಲ್ ನನಗೆ ಬರ್ತಾನೆ ಇರ್ತದೆ ಬೇರೆ ಬೇರೆ ಮೂಲಗಳಿಂದ. ಅದು ಇಂಥದ್ದೇ ಮೂಲ ಅಂತೇಳಿ ಹೇಳಲಿಕ್ಕೆ ನೆನಪು ಉಳಿಯಲ್ಲ. ಬಟ್ ಶೈಲೇಶಮ್ಮ ನನಗೆ ನೆನಪಿನಲ್ಲಿ ಹಂಗೆ ಉಳಿದಿದ್ದಾರೆ. ಅಲ್ಲಿಂದ ಎಲ್ಲಿ ಹೋದರು, ಏನು ಮಾಡಿದರು, ನಾನೇ ಮಾತಾಡಿ ಬಂದಿದ್ದು, ಇಲ್ಲಿ ಹೋಗಿ ಮಡಿಲು ಸೇರಿಕೊಂಡ್ರು, ಮಡಿಲಿನಲ್ಲಿ ಏನಾಯಿತು, ಒಂದ್ಸಲ ಹೋಗಿ ಭೇಟಿಯಾಗಬೇಕಿತ್ತು ನಾನು ಅಂತೆಲ್ಲ ಯೋಚನೆ ಮಾಡೋದಿದೆ. ಭೇಟಿಯಾಗೋ ಸಂದರ್ಭ ಬಂದಿರಲಿಲ್ಲ ನೋಡಿ. ಈಗ ಇಲ್ಲಿ ಗೊತ್ತಿಲ್ಲ, ಇದು ಅನುಪಮ ಮಡಿಲು.
ಅನುಪಮ.
ಹೌದು.
ಅಲ್ವಾ? ಇಲ್ಲಿ ಹೀಗೆ ಕೂತ್ಕೊಂಡಿದ್ದೀವಿ.
But she was behind me from the very beginning. ಮೊದಲಿಂದ.
ಅದೇನೋ ಒಂದು ಬೆಕ್ಕಿನ ಸಂಬಂಧ ಅಂತ ಅನ್ಸುತ್ತಪ್ಪ.
ಎಸ್.
ಏನದು?
ನನ್ನ ಹತ್ರ ಎರಡು ಇಬ್ರು ಕೆಳಗಡೆನೆ ಇದ್ದಾರೆ. ನಾನು ಸಾಕ್ತಾ ಇದ್ದೆ. ಆ ಗಂಡು ಮರಿನ ಇವ್ರು ತಂದು ಕೊಟ್ರು ನನಗೆ.
ಹಾ ಹಾ
ಅವನೇ ಚಿಕ್ಕದಾಗೆ ಇದ್ದ. ಟುಟಿ ಅಂತ ಅವನ ಹೆಸರಿಟ್ಟು. ಅವರಿಬ್ರು ಇದ್ರಲ್ಲ, ನಾನು ಇಲ್ಲಿ ಬರ್ಬೇಕಾದ್ರೆ ಯಾರ ಹತ್ರ ಬಿಟ್ಟು ಬರೋದು? ಅವಾಗ ನಾನು ಇವ್ರಿಗೆ ಹೇಳಿದೆ, ನೋಡಿ, ಅವನಿಗೆ ಆಗೋ ಅವ್ರಗಳಿಗೆ ಆಗೋ ಇದೆಲ್ಲ ನಾನು ದುಡ್ಡು ಕೊಟ್ಬಿಡ್ತೀನಿ. ಅವ್ರನ್ನ ಎಲ್ಲಿ ನಾನು, I don't like to leave them like that and come you ನಾನು ಕರ್ಕೊಂಡು ಹೋಗ್ತೀನಮ್ಮ ಅಂತ ಹೇಳಿ ಇವರು ಅವರಿಬ್ಬರನ್ನು ಕರ್ಕೊಂಡು ಬಂದ್ಬಿಟ್ರು ಇಲ್ಲಿಗೆ.
ಬೆಕ್ಕು.
ಬೆಕ್ಕುಗಳನ್ನ ಇದ್ದಾರೆ ಕೆಳಗಡೆ ಇಬ್ರು.
ಈಗಲೂ?
ಈಗಲೂ ಇದ್ದಾರೆ. ಸೊ ಅವ್ರು ಇಲ್ಲಿ ಕರ್ಕೊಂಡು ಬಂದ್ಬಿಟ್ರು. ಆಮೇಲೆ ನಾನು ಮಡಿಲು ಹೋಗಿದ್ದೆ. ಮಡಿಲಿನಲ್ಲಿ ಅವರು ಇಟ್ಕೊಳ್ಳಲ್ಲ ಅಂದ್ರು. ಅವ್ರ ಹತ್ರ ನಾನು ಬಿಡಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಇವ್ರ ಹತ್ರ ನಾನು ಕಳಿಸ್ಬಿಟ್ಟೆ. ಸೊ ಅವಾಗ್ಲಿಂದ ಇವ್ರು ನನಗೆ
ಅವರಿಂದ ಸಿಕ್ಕಿರೋದು ಬೆಕ್ಕು.
ಅವರಿಂದ ಒಂದು ಬೆಕ್ಕು, ಒಂದು ಬೆಕ್ಕು ಅವ್ರಿಗೆ ಅವರಿಂದ ಸಿಕ್ಕಿದ್ದು.
ಆಮೇಲೆ ಮತ್ತೆ
The female was given to me by, ನಾನು ಅಲ್ಲಿದ್ನಲ್ಲ, ಅಲ್ಲಿದ್ದವರು ಒಬ್ರು. ಆ ಫಿಮೇಲ್ ಇದು ಇಷ್ಟೇ ಇಷ್ಟಿತ್ತು ರೀ ಅದು.
ಹ್ಮ್ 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 ಅದು
ಇವಾಗ ಒಂದು ಓಡಾಡ್ತಾ ಇದೆಯಲ್ಲ, ಈ ತರಾನೇ ಆ ತರ ಇತ್ತು ಅದು. ಚಿಕ್ಕದಾಗಿತ್ತು.
ಸೊ ಮನುಷ್ಯರ ಸಂಬಂಧಕ್ಕೆ ಬೆಸಿಲಿಕ್ಕೆ ಮನುಷ್ಯರೇ ಬೇಕಾಗಿಲ್ಲ.
ಎಸ್. ನನಗೆ ಮೊದಲಿಂದಲೂ ಬೆಕ್ಕುಗಳಂದ್ರೆ ತುಂಬಾ ಇಷ್ಟ. I don't know why, but we had lots of doggies only.
Hmm hmm hmm.
Lhasa Apsos ಇತ್ತು, ಬಟ್ ಬೆಕ್ಕು
ಒಂದು ಕಾರ್ ಇತ್ತಲ್ಲ, ಸುದರ್ಶನ್ ಅವರು ಹಂಗೇ ತಗ್ಗಿ ಬಗ್ಗಿ ಕೂತ್ಕೊಳ್ಳುವಂತ ಒಂದು ಕಾರ್ ಇತ್ತು.
ಹಾ, ಹೌದು, ನನ್ ಕಾರ್ ಇತ್ತಲ್ಲ.
ಯಾವ್ದದು?
ಇದು No.
ಮಾರುತಿ? Fiat?
Fiat, not Fiat, it's called name.
ಅಷ್ಟು ಅಗಾಧ ದೇಹ, ಅದ್ರ ಒಳಗೆ ಕೂತ್ಕೊಳ್ಳೋ ಹೇಗೆ?
ಅಯ್ಯ, ಅವ್ರಿಗೆ ಗೊತ್ತು. ಅಂದ್ರೆ ಅವ್ರಿಗೆ ಸೀಟ್ ಹಿಂದೆ ಹಾಕೊಂಡ್ಬಿಟ್ರು, ಕಾಲು ಉದ್ದ ಅಲ್ಲ?
ಚೇಂಜ್ ಮಾಡಿದ್ರಾ?
ಹಾ, ಸೀಟ್ ಹಿಂದೆ ಹಾಕಿದ್ರು.
ಹಾ, ಹಾ.
ಆದ್ರೆ ಸೀಟ್ ಹಿಂದೆ ಹಾಕಿ ಎಲ್ಲ ಮಾಡಿದ್ಮೇಲೆ ಅವ್ರು ಇರ್ಲಿಲ್ಲ.
ಆ, ಹಾ.
ಅದೇ ಬಂದಿರೋದು. ಆಮೇಲೆ ಮತ್ತೆ ನಾನು ಆ ಸೀಟ್ನ ವಾಪಸ್ ಎಲ್ಲಿತ್ತು, ನನ್ನ ಕಾಲ್ಗೆ ಯೂಶಲಿ ಇರೋ ಕಡೆ ಇರಬೇಕು.
ಹೌದೌದು ಹೌದು
ಅದನ್ನ ಅಲ್ಲಿ ಹಾಕೊಂಡೆ ನಾನು. And I was driving.
Hmm hmm
80 years ಆದ್ಮೇಲೆ ಲೈಸೆನ್ಸ್ ಕೊಡೋಲ್ಲ ಅಂದ್ಬಿಟ್ರು.
ಕೊಡ
So then I had to sell it. So ಅದಕ್ಕೋಸ್ಕರ ಅಷ್ಟರಲ್ಲಿ ಅಲ್ಲಿದ್ದ ಒಬ್ಬ ಇವನು ಏನು ಮಾಡ್ದ, ನನಗೆ ಗೊತ್ತಿಲ್ಲದೆ ಆ ಕಾರಿಂದ ಪಾರ್ಟ್ಸ್ ಎಲ್ಲ ತಗೊಂಡು ಅವನು ಯಾರೋ ನನಗೆ ಹೇಳಿದ್ರು, ಟೇಕಿಂಗ್ ಲೈಕ್ this ಅಂತ.
ಹ್ಮ್ ಹ್ಮ್
ಸರಿ, ಯಾರು ಯಾರು ತಗೊಳ್ತಾರೆ ಅದನ್ನ? ಇನ್ನೊಬ್ರು ಇದ್ರು ಅಲ್ಲಿ, ನಾನು ತಗೊಳ್ತೀನಿ ಅಂತ ಹೇಳಿದವರು. ಅವ್ರು ಬರಲೇ ಇಲ್ಲ. ಸರಿ, ಆಮೇಲೆ ಬಂದು ಹೇಳ್ತಾರೆ, ನಾನು ತಗೊಳ್ತೀನಿ ಅಂತ ಹೇಳಿದೆ, ಇವ್ರು ಯಾರಿಗೂ ಕೊಟ್ಬಿಟ್ರು ಅಂತ. ಏನು ಮಾಡೋದು ನಾವು? ನಾನು ಮಾಡೋದೆಲ್ಲ ಬೇರೆಯವ್ರಿಗೆ ತಪ್ಪಾಗೇ ಕಾಣುತ್ತೆ. ಏನು ಮಾಡೋಕ್ಕಾಗತ್ತೆ?
ಆ ಥರ ವ್ಯಕ್ತಿತ್ವ ಬೆಳೆಸ್ಕೊಂಡಿದ್ದೀರಿ ಅಲ್ವಾ?
ಸೊ ಹಂಗೆ.
ಈಗ ಅದು ಸುದರ್ಶನ್ ಅವರ ಕೊನೆಯ ದಿನಗಳನ್ನು ನೆನಪಿಸ್ಕೊಳ್ಳುತ್ತೆ.
ನೋಡಿ, ಅವರು ಲಾಸ್ಟ್ ಲಾಸ್ಟ್ ನನಗೆ ನನ್ನ ಹತ್ರ ಅವರು ಮಾತಾಡುವಾಗ, ಯಾಕೆ ಮರಿ ನನಗೆ ಏನು ಐಡೆಂಟಿಟಿ ಇಲ್ಲ ಅಂತ ಹೇಳಿದೆ. ಅಲ್ಲಿಂದ ಬರ್ತೀನಿ.
ಹಾಂ ಹಾಂ
One day I said, "What, ಯಾಕೆ ಮರಿ ಒಂಥರ ಇದೆಯಾ?" ಏನು ನನಗೇನು ಐಡೆಂಟಿಟಿ ಇಲ್ಲ. ಯಾಕೆ ಮರಿ ನಿನ್ಗೆ ಐಡೆಂಟಿಟಿ ಇಲ್ವಾ? You are Mrs Sudarshan ಅಂದ್ರೆ. ಅಯ್ಯ, ನಿಮ್ಮನೆ ಕಾಮಾಕ್ಷಿ ಮೀನಾಕ್ಷಿ ಯಾರು ಮದುವೆ ಮಾಡ್ಕೊಂಡ್ರು ಅವರು ಮಿಸ್ಸಸ್ ಸುದರ್ಶನೇ. ನಾನು ಅದನ್ನೇ ಹೇಳಲಿಲ್ಲ. ನಾನು ಹಾಡ್ತೀನಿ, ಒಂದು ಇನ್ಸ್ಟ್ರೂಮೆಂಟ್ ನುಡಿಸ್ತೀನಿ, I am a dancer, I am an actress. ಇಷ್ಟೆಲ್ಲ ಇದ್ದರೂ ನನಗೆ ಏನು, I don't have any identity, nothing is happening. ಅಷ್ಟೇ ತಾನೇ ಬಿಡು ಅಂದ್ಬಿಟ್ಟು ಒಬ್ಬರನ್ನ ಕರ್ಕೊಂಡು ಬಂದರು. ನಂದು ಡಿಫ್ರೆಂಟ್ ಇದರಲ್ಲಿ ಫೋಟೋಸ್ ತೆಗೆದ್ರು, ಬ್ಯೂಟಿಫುಲ್ ಪ್ಲಕಾರ್ಡ್ಸ್ ಮಾಡಿದರು. ಅದು ಇವರು ಯಾವುದು ಚಿಕ್ಕದಾಗಿ ಮಾಡಿ ಪ್ರಾಕ್ಟೀಸೇ ಇಲ್ಲ.
ಇಲ್ಲ.
ಆರು ಇದು full of that.
Okay
Till recently I had one.
ಹಾಂ ಹಾಂ
ಆಮೇಲೆ ಅದರಲ್ಲಿ ಒಂದು ಇದರಲ್ಲಿ ಕರೆಕ್ಟಾಗಿ ನನ್ನ ಬಗ್ಗೆ ಎಲ್ಲ ಬರೆದಿಟ್ಟಿದ್ರು, ಎಲ್ಲ ಮಾಡಿದರು. ಸೊ ಅದಿತ್ತು. 3 years along with my students I gave program and all those ಇದು ಅಲ್ಲಿಂದ ಬಂದಿದ್ದು ಅವ್ರುಗಳಿಗೆ ಎಲ್ಲರಿಗೂ ನಾನು ಕೊಟ್ಟಿದ್ದು. ಇದಾದಮೇಲೆ ಅವ್ರಿಗೆ ಇದು ಕೊಡ್ತೀವಲ್ಲ ಸಮ್ ನೆನಪಿಗೆ ಅಂತ.
ನೆನಪಿನ ಕಾಣಿಕೆ.
ನೆನಪಿನ ಕಾಣಿಕೆ. ಫಸ್ಟ್ ಇಯರ್ದು, ಸೆಕೆಂಡ್ ಇಯರ್, ಥರ್ಡ್ ಇಯರ್ ಇಷ್ಟು ಎಲ್ಲ ಇತ್ತು. ಇನ್ನು ಒಳಗಡೆನೂ ತುಂಬ ಇತ್ತು. ಅದೆಲ್ಲನೂ ತೆಗೆದು ನನ್ನ ನಾದ್ನಿ ಮಗ ಏನು ಮಾಡ್ದ, ಅವನಿಗೆ ಏನು ನನ್ನ ಮೇಲೆ ಅಂತ ರೊಚ್ಚು ಬರಬೇಕಾದ ಅವಶ್ಯಕತೆನೇ ಇಲ್ಲ. ಆದರೆ ಏನು ನನ್ನ ಹಣೆ ಬರ ಸರಿ ಇಲ್ಲ. ಅವನು ಬಂದ, ಅದನ್ನೆಲ್ಲ ತಗೊಂಡು ಹೋಗಿ, ಇದು ಗಾಡಿ ಬರುತ್ತಲ್ಲ, ಹಸಿ ಕಸ ಬಿಸಿ ಕಸ ಅಂತ, ಅದರಲ್ಲಿ ಹಾಕ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹಾಕ್ಬಿಟ್ಟು ನನ್ನನ್ನು ಕರ್ಕೊಂಡು ಬಂದು ಇಲ್ಲಿ ಮಡ್ಲಲ್ಲಿ ಬಿಟ್ಬಿಟ್ಟು, ಅವನು ಅಲ್ಲಿ ಹೋಗಿ ಎಲ್ಲ ಮನೆಯಲ್ಲಿರೋ ಒಳ್ಳೆ ಒಳ್ಳೆ ವಿಷಯಗಳು ಅದು ಇದು ಎಲ್ಲ ತಗೊಂಡು ಹೋಗಿ ಮಾರ್ಕೊಂಡು ತಿನ್ಕೊಂಡ್ಬಿಟ್ಟ.
ಛೀ, ಛೀ, ಛೀ. ಇಂಥ ಸಂದರ್ಭದಲ್ಲಿ ಅಂಥವ್ರು ಇರ್ತಾರೆ.
ಅಂಥವ್ರು ಇರ್ತಾರೆ. ನಾನು ಇಷ್ಟು ತಡ್ಕೊಳ್ಳೋಕ್ಕೆ ಕಾರಣ ಯಾರು? ಕಾರಣಕರ್ತ ಯಾರು ಹೇಳಿ? ಇವರು ಕೊಟ್ಟಿದ್ದ ಧೈರ್ಯ ನಾನು.
Only one and ಓನ್ಲಿ ಅನುಪಮ.
ಅನುಪಮ. ಅದು ಯಾಕೆ ಇದು ನೀವು ಏನು ಮಾಡಬೇಕು ಎಲ್ಲ ಆಯಿತು, ಆಗಿದ್ದು ಬಿಟ್ಟು ಬಿಡೋದನ್ನ ಬಿಟ್ಬಿಡಿ, ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡಿ. ನೀವು ಇವಾಗ ಮುಂದಕ್ಕೆ ಏನು ಮಾಡಬೇಕು ಅದನ್ನು ನೋಡಿ ನೀವು ಅಂತೆಲ್ಲ ಇವರು ನನಗೆ ತುಂಬ ಎಲ್ಲ ಇದು ಮಾಡಿ. ಅದು ಇವರು ಮಾತ್ರ ಅಲ್ಲ, ಇವ್ರ ಮಕ್ಕಳು ಅಷ್ಟೇ, ವೆರಿ ನೈಸ್ ಗರ್ಲ್ಸ್ ಇಬ್ಬರು, ಟ್ವಿನ್ಸ್, ಒಂದೇ ಥರ ಐಡೆಂಟಿಕಲ್ ಟ್ವಿನ್ಸ್. ತುಂಬ ಜನ, they both are really very, all of them, even her son also. ನಾನು ನಿನ್ನೆ ಯಾರೋ ನಾನು ಇಲ್ಲಿ ಬಂದಾಗ ಅವ್ರಿಗೆ ಯಾಕೆ ಹಂಗೆ ಅನಿಸ್ತು, ನಾನು ಬಿಟ್ಬಿಡ್ತೀನಿ ಅಂತಂದರೆ, ನೀವು ಇಲ್ಲೇ ಇದ್ಬಿಡಿಮ್ಮ ಅಂದ್ರು ಅವರು. ಅಯ್ಯೋ ಪಾಪ, ಯಾಕೆಂದರೆ ಅವ್ರು ಇಲ್ಲಿ ಇದ್ದು ಎಲ್ಲ ಅವ್ರಿರೋದು ನಾನು ಡಿಸ್ಟರ್ಬ್ ಮಾಡಾಗ ಹಾಗಾಗತ್ತಲ್ಲ, ಸೊ ಅವರು ಡೌನ್ ಸ್ಟೇರ್ಸಲ್ಲಿ ಹೋಗಿ ಅವರು
ಎಲ್ಲಾದ್ರೂ ಉಂಟಾ ಅಲ್ವಾ? ನಿಮಗೆ ಬೇಕಾಗಿ ಅವ್ರು ಕೆಳಗೆ ಹೋಗಿದ್ದಾರೆ.
ಕೆಳಗೆ.
ಎಲ್ಲರೂ ಮೇಲೆ ಹೋಗುದು, ಮೇಲೆ ಅಂದ್ರೆ ಅವ್ರು upstairs
ಕೆಳಗಡೆ ರೂಮ್ಗೆ ಹೋಗಿ, ಅಲ್ಲಿ ಹೋಗಿ ಅವ್ರು ಇದು ಮಾಡ್ತಾರೆ. ಅಯ್ಯೋ, ನನ್ನಿಂದ ಇವ್ರಿಗೆ ಎಷ್ಟು ತೊಂದರೆ ಆಗುತ್ತಲ್ಲ ಅಂತ ನನಗೆ. ಅವರು ಇಲ್ಲ ಅಮ್ಮ, ನೀವು ಇಲ್ಲೇ ಇರಬೇಕು, ನೀವು ಎಲ್ಲೂ ಹೋಗ್ಬಾರ್ದು ಅಂದರು.
ಸುದರ್ಶನ್ ಅವರಿಗೆ ಕಾಯಿಲೆ ಏನಾದ್ರೂ ಇತ್ತಾ?
ಇಲ್ಲ.
ಏನಿಲ್ಲ.
ಅವ್ರಿಗೆ ಇದು what
ನಾನು ಹೇಳಿದ್ದು ಅವರ ಕೊನೆಯ ದಿನಗಳಲ್ಲಿ ನೀವು ಹೇಗಿದ್ರಿ ಅಂತ, ಅವ್ರು ಹೇಗಿದ್ರು?
ನೋಡಿ, ಅವ್ರು ತುಂಬಾ 12 ಗಂಟೆ ಆಗೋಯ್ತು. ಅವ್ರು ಟಿವಿ ನೋಡ್ಕೊಂಡು ಕೂತಿದ್ರು. ನಾನು ಅವ್ರು ಎದ್ದಿದಾರಲ್ಲ ಅಂತ ನಾನು ಟೈಮ್ ನೋಡ್ಲಿಲ್ಲ. ನಾನು ಕಿಚನಲ್ಲಿ ಏನೇನೋ ಕೆಲಸಗಳು ಮಾಡ್ತಾ ಇದ್ದೆ. ಆಮೇಲೆ ಚಿನ್ನು, 12 ಗಂಟೆ ಆಯ್ತು, ಇನ್ನೇನು ನೀವು ಟಿವಿ ನೋಡ್ತಾರೆ? ನೀನು ಎದ್ದಿದೆಯಲ್ಲ ಮರಿ, ಅದಕ್ಕೆ ನಾನು ಎದ್ದಿದ್ದೀನಿ. ಅಯ್ಯೋ ಇಲ್ಲ ಇಲ್ಲ ಚಿನ್ನು, ಟೈಮ್ ಆಗೋಯ್ತು ಅಂತ. ಸರಿ, ನಾನು ಹೋಗ್ತೀನಿ. ಅವ್ರು ಬಾತ್ರೂಮ್ ಹೋದರು. ಬಾತ್ರೂಮ್ ಆಚೆ ಬಂದರೆ ಇಷ್ಟೇ ಒಂದು ಕಾರಿಡಾರ್ ಥರ ಅದು ಆ ಮನೆಗಳು ಕಟ್ಟಿರೋದು ಅದೇ ಥರ. ಹಿಂಗೆ ಕಾರಿಡಾರ್ ಥರ ಬರುತ್ತೆ ಇಷ್ಟೇ ಜಾಗ. ಒಳಗಡೆಯಿಂದ ಬಂದ್ರಲ್ಲ, ಅಲ್ಲಿ ಒಂದು ಬಾಕ್ಸ್ ಹಾಕಿದ್ದೆ. ಆ ಬಾಕ್ಸ್ ಮೂಲೆಯಲ್ಲಿ ಕೂತಿದ್ದೀನಿ ಅಂತ ತಿಳ್ಕೊಂಡು ಒಂದು 6 ಇಂಚಸ್ ಫಾರ್ವರ್ಡಲ್ಲಿ ಡಮ್ ಅಂತ ಕೂತ್ಬಿಟ್ರು. ಆ ರಭಸಕ್ಕೆ ಇದು ಮಲ್ಟಿಪಲ್ ಫ್ರಾಕ್ಚರ್ ಆಗೋಯ್ತು ತೊಡೆ.
ಅಯ್ಯೋ,
ಹೇಳಕ್ಕಾಗ್ಲಿಲ್ಲ ಅವ್ರಿಗೆ. ಸರಿ ಅಂತ ನಾನೇ ಕಷ್ಟಪಟ್ಟು ಅವ್ರನ್ನ ಎಳ್ಕೊಂಡು ಬಂದು ಈ ಕಡೆ ಮಲಗಿಸಿ, ಮರಿ ನೀನು ಹೋಗಿ ಮಲ್ಕೊ, ನಾನು ಹೋಗಿ ಮಲ್ಕೋದು ಅಲ್ಲ ಏನಿಲ್ಲ, ನಾನು ಇಲ್ಲೇ ಮಲ್ಕೋತೀನಿ ಅಂತ. ಆಮೇಲೆ ಅವ್ರಿಗೆಲ್ಲ ಹೇಳಿ, ಇದು ನೈಟಲ್ಲಿ ಇವಾಗ ಯಾರು ಬರ್ತಾರೆ ಅಂತ ಹೇಳಿ ಬೆಳಗ್ಗೆ ಯಾವಾಗ ಆಗುತ್ತೋ ಅಂತ ವೆಯ್ಟ್ ಮಾಡ್ಕೊಂಡಿದ್ದು. ಬೆಳಗ್ಗೆ ಆದಮೇಲೆ ಇವ್ರನ್ನ ಕರೆದು ಇದು ಕರ್ಕೊಂಡು ಹೋಗೋಕ್ಕೋಸ್ಕರ ತಗೊಂಡು ಬಂದರು. ಪೀಚಾಗಿದ್ರು ನಾಲ್ಕು ಜನ, ಇವ್ರನ್ನ ಯಾರು ಎತ್ತಿ ಹಾಕ್ತಾರೆ? ಆಮೇಲೆ ಆ ಜನ ಅಲ್ಲಿದ್ದಾರಲ್ಲ, ಅವ್ರೆಲ್ಲ ಏನು ಮಾಡಿದ್ರು, ಮೂರು ಜನ ಈ ಕಡೆ, ಮೂರು ಜನ ಆ ಕಡೆ ಹಿಂಗೆ ಇಟ್ಕೊಂಡು ಇವ್ರನ್ನ ಎತ್ಕೊಂಡು ಬಂದರು. ಇವರು ನಾನು ವಾಪಸ್ ಬರ್ತೀನಿ ಬರ್ತೀನಿ ಅಂದ್ಕೊಂಡು ಹೋದರು. ಹಾಂ, ಅಲ್ಲಿ ಹೋದ್ಮೇಲೆ ನೆಟ್ಟಿಗೆ ಅಲ್ಲಿ ಪಕ್ಕದಲ್ಲೇ ಇರೋದು ಒಂದು ಹಾಸ್ಪಿಟಲ್, ಚಿಕ್ಕ ಹಾಸ್ಪಿಟಲ್ ಇತ್ತು. They said, "No, we can't attend on this, you must take him to Sagar hospital" ಅಂದರು. ಸರಿ, ಸಾಗರ್ ಹಾಸ್ಪಿಟಲ್ಗೆ ಹೋಗಬೇಕಾದ್ರೆ ಇದು ಏನು ಆ್ಯಂಬುಲೆನ್ಸ್ ಬರಬೇಕಲ್ಲ, ಆ್ಯಂಬುಲೆನ್ಸ್ ಬಂತು. ಇವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಮಲಗಿಸಿದ್ರೆ ನಾನು ಕೂತ್ಕೊಂಡೆ. ಅಲ್ಲಿ ಆ್ಯಂಬುಲೆನ್ಸ್ ಹೋಗೋ ಹೊತ್ತಿಗೆ ಎಷ್ಟು ಎತ್ತಿ ಎತ್ತಿ ಹಾಕ್ತಾ ಇತ್ತು ಅಂದರೆ ಒಂದೊಂದು ಟೈಮ್ ಆ ಆ ಅಂತ ಇದ್ದಾರೆ ಅವರು. ಇದಕ್ಕೆ ಪೇನ್ಗೆ.
ಫ್ರಾಕ್ಚರ್.
ಅಲ್ಲಿ ಹೋದ ಕೂಡಲೇ ನಾನೇನು ಮಾಡಿದೆ, ಇದಕ್ಕಿದ್ದಾಗೆ ಬಂದ್ಬಿಟ್ನಲ್ಲ, ಅರ್ಲಿ ಮಾರ್ನಿಂಗ್ ನಾವು ಹೋಗಿರೋದು. ನಾನು ಹೇಳಿದೆ, ನಾನು ಹೋಗಿ ಬ್ಯಾಂಕ್ ಹೋಗಿ ದುಡ್ಡು ತಗೊಂಡು, ಇನ್ನು ಪ್ರೀವಿಯಸ್ ಇಯರೇ ಎಲ್ಲ we are perfectly all right ಅಂತಾರೆ, ಇಬ್ಬರಿಗೂ ಚೆಕಪ್ ಮಾಡಿದರು. ಸೊ ನಾನು ಅದನ್ನು ಆ ಫೈಲ್ಸ್ ಎಲ್ಲ ತಗೊಂಡು ಬರ್ತೀನಿ. ಇವ್ರು ಹೇಳಿದ್ರು, ಮರಿ ಆ ಫೈಲ್ಸ್ ಎಲ್ಲ ತಗೊಂಡು ಬಾ ಅಂತ. ತಗೊಂಡು ಬರೋ ಹೊತ್ತಿಗೆ ಏನು ಮಾಡಿದರು, ಇವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಮಲಗಿಸಿದ್ರಲ್ಲ ಒಂದು ಇದರಲ್ಲಿ, ಅಲ್ಲಿ ಇವರು ಹೇಳಿದ್ರಂತೆ, ಕಾಫಿ ಸಿಗತ್ತಾ ಅಂದ್ರೆ, ಹಾಂ ಸರಿ, ಕಾಫಿ ತಂದು ಕೊಟ್ಟರು. ಆಮೇಲೆ ಏನಾದರೂ ತಿಂಡಿ ತಿನ್ನೋಣ, ಏನಪ್ಪ ಇಡ್ಲಿ ಇದೆಯಾ? ಇಡ್ಲಿ ಇದೆ. ಸರಿ ಅಂತ ಇಡ್ಲಿ ಕೊಟ್ಟಿದ್ದಾರೆ. ನಾನು ಹೋಗೋ ಹೊತ್ತಿಗೆ ಅವರು ಆ ಇಡ್ಲಿ ಬಾಯಿಗೆ ಹಾಕ್ಕೊಂಡು ತಿನ್ನುವಾಗ ಅವ್ರಿಗೆ <coughs> ಅಂತ ಬಂದು ಕಾಫ್ ಬಂತು. ಕಾಫ್ ಬಂದಾಗ ಆ ಇಡ್ಲಿ ಪೀಸ್ ಆಚೆ ಬಂತು. It was brown in colour. ಇವ್ರುಗಳು blood ಬರ್ತಾ ಇದೆ, ಬ್ಲಡ್ ಬರ್ತಾ ಇದೆ ಅಂತ ತಕ್ಷಣ ಏನ್ರಿ ಒಂದು ನಿಮಿಷ ಇದು ಮಾಡಲಿಲ್ಲ. ಅವ್ರನ್ನ ಕರ್ಕೊಂಡು ಹೋಗಿ ನೆಟ್ಟಿಗೆ ಕರ್ಕೊಂಡು ಹೊಟ್ಟೋದ್ರು ಒಳಗಡೆ. ನಾನೇನು ಮಾಡಿದೆ, ಇದೇನಿದು? ಹೌದು, it was brown in colour, but it is not blood colour ಇಲ್ವಲ್ಲ ಅದು, ಯಾಕೆ ಹಿಂಗೆ ಮಾಡಿದ್ರು ಅಂತ. ಆದರೆ ಅವ್ರು ಕರ್ಕೊಂಡು ಹೋಗಿ, they had already decided, ಇವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಚಿನ್ನು ಒಂದೇ ಒಂದು ಮಾತು ಹೇಳಿದರು, ನನಗೆ ಇದರಲ್ಲಿ ಹಾಕಬೇಡ ಅಂತ. ಅಂದರೆ ಹಿಂಗೆ ಇದು ಮಾಡ್ಬಿಟ್ಟು ಅದಕ್ಕೆ ಯಾವುದೋ ಒಂದು ಕಾಯಿಲೆಗೆ ಹಾಕ್ತಾರಲ್ಲ ಹಾಗೆ, ಡಯಾಲಿಸಿಸ್.
ಡಯಾಲಿಸಿಸ್, ಹಾ.
ಡಯಾಲಿಸಿಸ್ ಮಾಡಬಾರ್ದು ಅಂತ ಹೇಳೋದು. ಅಲ್ಲಿ ಕರ್ಕೊಂಡೋಗಿ ನಾನು ಯಾರಿಗೆ ಹೇಳಲಿ, ನನ್ನ ಮಾತು ಕೇಳೋರು ಯಾರು? ನಾನು ಮೊದಲು ಹೋಗಿ ನೀನು ಅದನ್ನೆಲ್ಲ ತೊಗೊಂಡು ಬಾ, ನೆಕ್ಸ್ಟ್ ಲಾಸ್ಟ್ ಇಯರ್ ತಾನೇ ಎಲ್ಲ you are both of you are perfect ಅಂತ ಹೇಳಿದ್ರಲ್ಲ, ಅದನ್ನೆಲ್ಲ ತೊಗೊಂಡು ಬಾ ಅಂದರು. ಎಲ್ಲ ನಾನು ತಗೊಂಡು ಬಂದೆ. ಅಂದರೆ ಅಷ್ಟರಲ್ಲಿ ಇವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಎಕ್ಸ್ರೇ ರೂಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಶಿವರಾಮ ಬಂದಿದ್ರು ಅವಾಗ. ಆಮೇಲೆ ಕರ್ಕೊಂಡು ಹೋಗಿ ಅಲ್ಲಿ ಯಾವುದೋ ರೂಮಲ್ಲಿ ಮಲಗಿಸಿದ್ರು. ಏನೇನಾಯಿತು, ಏನೇನೋ ಆಗೋಯ್ತು. ಆವಾಗ ಲಾಸ್ಟಲ್ಲಿ ನಾನು ಹೇಳಿದೆ, ಅವ್ರನ್ನ ಮಲಗಿಸಿದ್ದಾಗ ನಾನು ಅವ್ರ ಕೈ ಮೇಲೆ ಹಿಂಗಿಟ್ಟು, ಚಿನ್ನು, ಗಗನದಲ್ಲಿ ಹಾರುತ್ತಿದೆ ಹಕ್ಕಿಗಳ ಜೋಡಿ, ಭೂಮಿಯಲ್ಲಿ ಆಡುತ್ತಿದೆ ಈ ನಮ್ಮ ಜೋಡಿ ಅಂತ ಹೇಳುವಾಗ ನನ್ಗೆ ಅಳು ಬಂದ್ಬಿಡ್ತು. ಓಡದೆ ಬಂದು ನೋಡೋ ಹೊತ್ತಿಗೆ ಇವನು ಇದೆ ಈ ದರ್ಶನ್ ಅಂತ, ಯಾವ ನಾ ದರ್ಶನ್, ಹರ್ಷ, ಹರ್ಷನ ಅಲ್ಲ, Harsha was a very good fellow at that time. ಅವನು ಬಂದ್ಬಿಟ್ಟು ಎಲ್ಲಿ ಹೋಗ್ಬಿಟ್ಟಿರಿ ಆಂಟಿ, ಯಮದೂತರು ಅಲ್ಲೇ ನಿಂತಿರ್ತಾರೆ ಪಕ್ಕದಲ್ಲಿ, ಅವ್ರ ಪ್ರೀತಿಯಾಗಿರೋರ ಪಕ್ಕದಲ್ಲಿ ಇದ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ, ನೀವು ಹೋದ್ರೆ ಹೊರಟೋಯ್ತು ಅಂದ. ನನಗೆ ಗ್ರೇಟ್. ನೆನ್ನೆ ಲೀಲಾವತಿ ಅಮ್ಮ ಅಂತ ನೋಡಿದಾಗ ನನಗೆ ಅದೇ ಜ್ಞಾಪಕ ಬರ್ತಾ ಇತ್ತು.